ಕಾರವಾರದ ತೊಡೂರು ಗ್ರಾಮದಲ್ಲಿ ಅನಾದಿ ಕಾಲದಿಂದ ಪೂಜಿಸಿಕೊಂಡು ಬರಲಾಗಿದ್ದ ಗ್ರಾಮದ ಗಡಿದೇವರುಗಳು ಸೀಬರ್ಡ್ ಯೋಜನೆಯ ಭೂಸ್ವಾಧೀನಕ್ಕೆ ಒಳಪಟ್ಟಿದ್ದು, ಸ್ಥಳಾಂತರಿಸಲು ರಕ್ಷಣಾ ಇಲಾಖೆ ಪರಿಹಾರವನ್ನೇ ನೀಡಿಲ್ಲ. ಈ ಬಗ್ಗೆ ಜಿಲ್ಲಾಡಳಿತ ಆದಷ್ಟು ಬೇಗ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಸೀಬರ್ಡ್ ಯೋಜನೆಯ ಹೊಸ ಸಂಪರ್ಕ ರಸ್ತೆ ನಿರ್ಮಾಣ ಮಾಡಲಾಗಿದ್ದು, ಕಾಂಪೌಂಡ್ ಗೋಡೆ ಹಾಕಲಾಗ್ತಿದೆ. ಕಾಮಗಾರಿ ಮುಗಿದ ಬಳಿಕ ಮತ್ತೆ ಸ್ವಾಧೀನ ಪ್ರದೇಶಕ್ಕೆ ಗ್ರಾಮಸ್ಥರು ಪ್ರವೇಶಿಸಲು ನೌಕಾಪಡೆ ಅವಕಾಶ ನೀಡೋದಿಲ್ಲ. ಹೀಗಾಗಿ ಪ್ರತಿ ವರ್ಷದ ಬಂಡಿ ಹಬ್ಬ ಹಾಗೂ ಗ್ರಾಮದ ಹಬ್ಬಗಳಲ್ಲಿ ಕಂಬ, ಮಾಸ್ತಿ, ಕುಂಟಿ ಹಾಗೂ ಜಟಕ ಗಡಿದೇವರುಗಳಿಗೆ ಪೂಜೆ ಹರಕೆ ಸಲ್ಲಿಸಲು ಸಾಧ್ಯವಾಗುವುದಿಲ್ಲ. ಸ್ವಾಧೀನಗೊಂಡ ಗಡಿದೇವರುಗಳ ಪ್ರದೇಶದ ಪರಿಹಾರವೂ ರಕ್ಷಣಾ ಇಲಾಖೆ ನೀಡಿಲ್ಲ. ಪರಿಹಾರ ನೀಡಿದ್ದಲ್ಲಿ ಬೇರೆಡೆ ಪ್ರತಿಷ್ಠಾಪಿಸುವ ಕಾರ್ಯ ನಡೆಯುತ್ತಿತ್ತು ಅಥವಾ ಗ್ರಾಮಸ್ಥರಿಗೆ ಪೂಜೆ ಹರಕೆ ಸಲ್ಲಿಸಲು ಅವಕಾಶ ಮಾಡಿಕೊಡಬೇಕು. ಈ ಬಗ್ಗೆ ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ದರೂ ಇನ್ನೂ ಯಾವುದೇ ಕ್ರಮವಾಗಿಲ್ಲ. ಆದಷ್ಟು ಈ ಸ್ಪಷ್ಟ ನಿರ್ಣಯಕ್ಕೆ ಬರಬೇಕು ಎಂದು ತೊಡೂರು ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಕಾಂತ್ ಚಿಂಚಣ್ಕರ್ ಒತ್ತಾಯಿಸಿದ್ದಾರೆ. ಊಟದಲ್ಲಿ ರುಚಿಯೇ ಇಲ್ಲ, ಆಡಲು ಒಂದೇ ಒಂದು ಪರಿಕರವಿಲ್ಲ, ವಾಸ್ತವ್ಯದ ಕೊಠಡಿಯಲ್ಲಿ ಓದಲು ಬೆಳಕಿಲ್ಲ, ಕುಡಿಯಲು ನೀರೂ ಇಲ್ಲ. ಇದು ದಾಂಡೇಲಿಯ ಅಂಬೇವಾಡಿಯಲ್ಲಿರುವ ದೇವರಾಜ್ ಅರಸು ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳ ಗೋಳಾಗಿದೆ. ಈ ಕುರಿತು ನಮ್ಮ ದಾಂಡೇಲಿ ಪ್ರತಿನಿಧಿ ಬಿಎನ್ ವಾಸರಿಯವರಿಂದ ಒಂದು ವರದಿ. ದಾಂಡೇಲಿಯಲ್ಲಿರುವ ಈ ಹಾಸ್ಟೆಲ್ನಲ್ಲಿ ಹಿಂದಿನಿಂದಲೂ ಕೆಲವೊಂದು ಅವ್ಯವಸ್ಥೆಗಳ ಆಕ್ಷೇಪವಿತ್ತಾದರೂ ಇದೀಗ ವಾರ್ಡನ್ ಆಗಿ ಬಂದ ಚಿದಾನಂದ್ ಚಿಕ್ಕೊಪ್ಪ ಎನ್ನುವವರ ನಿರ್ಲಕ್ಷ್ಯ ಮತ್ತು ವಿದ್ಯಾರ್ಥಿಗಳ ಜೊತೆಗಿನ ಸಮನ್ವಯದ ಕೊರತೆಯಿಂದಾಗಿ ಇಲ್ಲಿ ಹಲವಾರು ಸಮಸ್ಯೆಗಳು ಹುಟ್ಟಿಕೊಂಡಿವೆ. ವಿದ್ಯಾರ್ಥಿಗಳು ಮಲಗೋದು ಒಂದು ಕಟ್ಟಡ, ಊಟಕ್ಕೆ ಬರೋದು ಇನ್ನೊಂದು ಕಟ್ಟಡಕ್ಕೆ. ಮಲಗುವ ಕೊಠಡಿಯಲ್ಲಿ ಕೂಡ ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲ, ಬೆಳಕಿನ ವ್ಯವಸ್ಥೆ ಇಲ್ಲ, ಜೊತೆಗೆ ಭದ್ರತೆಯೂ ಇಲ್ಲ. ಸುತ್ತಲೂ ಗಿಡಗಂಟಿಗಳು ಆವರಿಸಿಕೊಂಡಿರುವ ಈ ಸ್ಥಳದಲ್ಲಿ ವಿದ್ಯಾರ್ಥಿಗಳು ಭಯದಲ್ಲೇ ಕಾಲ ಕಳೆಯುತ್ತಿದ್ದಾರೆ. ಕೊಠಡಿಯ ಒಳಗಡೆ ಮಲಗಲು ಸಾಲದೆ ಹೊರಗೆ ಕೆಲವರು ಮಲಗಿ ಬೆಳಗು ಮಾಡ್ತಾರೆ. ಇನ್ನು ಊಟ ಉಪಹಾರಕ್ಕೆ ಇರುವ ಭರ್ಚಿ ರಸ್ತೆಯಲ್ಲಿರುವ ಕಟ್ಟಡದ ಅವಸ್ಥೆಯಂತೂ ಹೇಳತೀರದು. ಅಲ್ಲಿ ಕನಿಷ್ಠ ಸ್ವಚ್ಛತೆಯೂ ಕಾಣ್ತಿಲ್ಲ. ಸುತ್ತಲೂ ಕಸಕಡ್ಡಿ ತುಂಬಿಕೊಂಡಿದೆ. ಅಡುಗೆ ಕೊಠಡಿಯ ಒಂದು ಮಗ್ಗಲಿನಲ್ಲಿ ಚೇಂಬರ್ ಒಡೆದು ಗಬ್ಬು ನಾರ್ತಿದೆ. ಅಡುಗೆ ಕೊಠಡಿಗೆ ಅಂಟಿಕೊಂಡೇ ಕೊಳಚೆ ಗುಂಡಿ ನಿರ್ಮಾಣವಾಗಿದೆ. ಬೇರೆ ಬೇರೆ ಊರುಗಳಿಂದ ಬಂದಿರುವ ಬಡ ವಿದ್ಯಾರ್ಥಿಗಳು ದಾಂಡೇಲಿ ನಗರದ ಹಲವು ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ತಮಗೆ ಈ ಹಾಸ್ಟೆಲ್ನಲ್ಲಿ ಆಗುತ್ತಿರುವ ಹಲವಾರು ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳು ವಾರ್ಡನ್ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ವಾರ್ಡನ್ ತಮ್ಮ ಯಾವ ನೋವಿಗೂ ಸ್ಪಂದಿಸಿಲ್ಲ ಎಂಬ ಆಪಾದನೆ ವಿದ್ಯಾರ್ಥಿಗಳದ್ದಾಗಿದೆ.
ಪೂರಕ ಪೂರ ಇದು ಫೋಟೋ ಹೊಡ್ಕೊಂಡಿದೆ ಸರ್. ಆದರೆ ಅಡುಗೆ ಆಮೇಲೆ ನಮ್ಗೆ ಆಟ ಆಡಲಿಕ್ಕೆ ಯಾವುದೇ ಸಾಮಗ್ರಿಗಳು ಕೊಡ್ತಿಲ್ಲ ಸರ್.
ಆಯ್ತು, ಹೇಳು ಹೇಳು, ಫಸ್ಟ್ ನೀ ಹೇಳು. ಆಯ್ತು, ಮೂರು.
ಆಮೇಲೆ ವಸತಿ ಪ್ರಾಬ್ಲಮ್ ಇದೆ ಸರ್. ಇಲ್ಲಿ ಹುಡುಗರು ಹೊರಗಡೆ ಮಲ್ಗ್ತಿದ್ದಾರೆ, ಮೂರ್ನಾಲ್ಕು ಮಂದಿ ಹುಡುಗರು ಸರ್.
ಆಯ್ತು, ನಾಲ್ಕು. ಹೊರಗಂದ್ರೆ ಎಲ್ಲಿ?
ಅಂದರೆ ಸರ್, ಒಂದು ಫುಲ್ ಉಳಿದವ್ರಿಗೆಲ್ಲ ರೂಮ್ ಕೊಟ್ಟಿದ್ದಾರೆ, ಇನ್ನೊಂದು ಹಾಲ್ ಇದೆಯಲ್ಲ ಸರ್ ಎಂಟ್ರೆನ್ಸ್ಗೆ, ಅಲ್ಲಿ ಮಲಗ್ತಿದ್ದಾರೆ ಹುಡುಗರು.
ಅದೇ ಬಿಲ್ಡಿಂಗ್ದಾಗ.
ಅದು ಕಾಲೇಜಿಗೆ ಇಲ್ಲ, ಯಾರು ಮಲ್ಗಿಲ್ಲ ಸರ್.
ಇಲ್ಲಿ ಯಾರು ಮಲಗುದಿಲ್ಲ. ಮತ್ತೆ
ಸೋಲಾರ್ ಸಿಸ್ಟಮ್ ಇದೆ ಸರ್, ಅದು ವರ್ಕ್ ಆಗ್ತಿಲ್ಲ, ಏನಿಲ್ಲ. ಮತ್ತೆ 3-4 ತಿಂಗಳ ಸರ್, ಕಿಟ್ಟು ಸಿಕ್ಕಿಲ್ಲ.
ಯಾವ ಕಿಟ್ಟು?
ಇದು ಸೋಪ್ ಕಿಟ್ ಸರ್.
4 ತಿಂಗಳಾಯ್ತು. ಆಯ್ತು, ಮತ್ತೆ
ಕರೆಂಟ್ ಇದೆ ಸರ್, ಫ್ಯಾನ್ ಗೀನ್ ಏನೂ ಇಲ್ಲ ಸರ್. ಕರೆಂಟ್ ಇದೆ ಆದ್ರೂ ಫ್ಯಾನ್ ಗೀನ್ ಏನೂ ಇಲ್ಲ ಸರ್, ಎಲ್ಲ ಬಂದ್ ಆಗ್ಬಿಟ್ಟಿದೆ.
ಆ ನೀರಿನ ಸಮಸ್ಯೆ ಟ್ಯಾಂಕ್ ತೊಳೆಯಂಗಿಲ್ಲ ಸರ್, ಏನಿಲ್ಲ ಸರ್.
ಇನ್ನು ಮಟ್ಟ ಟ್ಯಾಂಕ್ ಅಂತೂ ತೊಳೆದೇ ಇಲ್ಲ ಸರ್.
ಯಾವಾಗೂ ಸರ್ ತೊಳೆದು ನೋಡೇ ಇಲ್ಲ ಸರ್ ಅವರು. ಮತ್ತೆ ಅದು
ಫಿಲ್ಟರ್ ಒಳಗಿನ ಸರ್
ಯಾರೊಬ್ರು ಮಾತಾಡ್ರಿ, ಯಾರೊಬ್ರು ಮಾತಾಡ್ರಿ.
ಅದರ ಹೆಂಗೆ ನಡೆಸ್ಬೇಕಂತ ಅವ್ರಿಗೆ ಹೇಳಿಲ್ಲ ಸರ್. ಯಾಕಂದ್ರೆ ಅವ್ರು ನೋಡಂಗಿಲ್ಲ ಸರ್. ವಾರಕ್ಕೊಮ್ಮೆ ಯಾವಾದ್ರು ಬರ್ತಾರೆ ಸರ್, ನಮ್ಮ ಜೊತೆ ಮಾತಾಡಂಗಿಲ್ಲ ಸರ್, ಬಂದು ಹೋಗ್ತಾರೆ ಸರ್.
ವಿದ್ಯಾರ್ಥಿಗಳು ವಸತಿ ಇರುವ ಕಟ್ಟಡಕ್ಕೆ ವಾರಕ್ಕೊಮ್ಮೆ ಬಂದು ಹೋಗುವ ವಾರ್ಡನ್ ಅವರ ಸಮಸ್ಯೆ ಒಮ್ಮೆಯೂ ವಿಚಾರಿಸಿಲ್ಲವಂತೆ. ಈ ಬಗ್ಗೆ ನಾವು ಜಿಲ್ಲಾಧಿಕಾರಿಗಳಿಗೂ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ವಿದ್ಯಾರ್ಥಿಗಳು. ಕೆಲ ದಿನಗಳಿಂದ ಈ ಹಾಸ್ಟೆಲ್ನಲ್ಲಿ ಆಹಾರ ಮತ್ತು ನೀರಿನಲ್ಲಿ ಕಲ್ಮಶ ಇರೋದು ಗೊತ್ತಾಗಿದ್ದು, ವಿದ್ಯಾರ್ಥಿಗಳು ಆ ನೀರನ್ನ ಮತ್ತು ಆಹಾರವನ್ನ ಸೇವಿಸಿದ್ದರಿಂದ ಗಂಟಲು ನೋವಿಗೆ ಒಳಗಾಗಿದ್ದಾರೆ. ಈ ಹಾಸ್ಟೆಲ್ ಅಡುಗೆ ತಯಾರಿಸುವ ಸ್ಥಳದಲ್ಲಿರುವ ನೀರಿನ ಟ್ಯಾಂಕ್ನಲ್ಲಿ ಹಾವು ಸತ್ತು ಕೊಳೆತಿದೆ. ಇದನ್ನ ಹಲವು ದಿನ ವಾರ್ಡನ್ ಸೇರಿ ಯಾರೂ ಗಮನಿಸಲೇ ಇಲ್ಲ. ಅದೇ ನೀರನ್ನ ಅಡುಗೆಗೂ ಬಳಸಿದ್ದಾರೆ. ನೀರಿನ ರುಚಿಯ ಬಗ್ಗೆ ಹಾಗೂ ದುರ್ವಾಸನೆಯ ಬಗ್ಗೆ ಅರಿತ ವಿದ್ಯಾರ್ಥಿಗಳು ಈ ಟ್ಯಾಂಕ್ ಪರಿಶೀಲಿಸಿದಾಗ ಹಾವು ಸತ್ತಿರೋದು ಕಂಡುಬಂದಿದೆ. ಅದನ್ನ ವಿಡಿಯೋ ಮಾಡಿಕೊಂಡಿದ್ದಾರೆ. ಇದನ್ನ ಯಾರಿಗೂ ತಿಳಿಸಬೇಡಿ ಎಂದಿದ್ದಾರೆ. ಮರುದಿನ ವಾರ್ಡನ್ ಆ ನೀರನ್ನ ಸ್ವಚ್ಛಗೊಳಿಸಿ ಸತ್ತ ಹಾವನ್ನ ತೆರವುಗೊಳಿಸಿದ್ದಾರೆ. ಈ ಬಗ್ಗೆ ವಾರ್ಡನ್ ಬಳಿ ಕೇಳಿದ್ರೆ ಈ ನೀರನ್ನ ಬಳಸುತ್ತಿರಲಿಲ್ಲ ಎನ್ನುತ್ತಾರೆ.
ಹಾವು ಬಂದು ಬಿದ್ದಿತ್ತು, ಅದ್ರ ಸಂಬಂಧ ನಾವು ಅದು ನೀರು ಏರಿದ್ದಿಲ್ಲ ಅಂತೇಳಿ ಹೇಳಿದ್ರು ಸರ್. ನಾನು ನಿನ್ನೆ ಇದ್ದಿದ್ದಿಲ್ಲ ಸರ್, ಇಲ್ಲಿ ಮುಂಡಗೋಡ ಒಂದು ಎನ್ಕ್ವೈರಿ ಡ್ಯೂಟಿ ಹಾಕಿದ್ರು ಸರ್, ಅಲ್ಲಿ ಹೋಗಿದ್ದೆ. ಆಮೇಲೆ ಅದು ನೀರಂತೂ ಮೇಲೆ ಏರಿಲ್ಲ ಸರ್, ಮಕ್ಕಳಿಗೆ ನೀರು ಹೋಗಿಲ್ಲ ಸರ್. ಅದು ಮಕ್ಕಳಿಗೆ ನೀರು ಹೋಗಿದ್ರೆ ಏನಾದರೂ ಮಕ್ಕಳಿಗೆ ಏನಾದರೂ ತೊಂದರೆ ಆಕಿತ್ತು ಸರ್. ಅದು ಆ ನೀರು ಹೋಗ್ಲಾರ್ಗ ನಾವು ಬೇರೆ ನೀರು ತಂದೇವೆ ಸರ್. ಯಾಕೆ ನೀರು ಏರ್ತಾ ಇಲ್ಲ ಅಂತ ನೋಡಿದಲ್ಲಿ ಬಾಯಿಯಲ್ಲಿ ಬಂದು ಕುಂತಿತ್ತು ಅಂತೇಳಿ ಹೇಳಿದ್ರು ಸರ್. ಆದರೆ ಭಾಳ ದಿವಸದಿಂದ ಆಗಿದ್ದಲ್ಲ ಸರ್, ಒಂದು ದಿವಸ ಅಥವಾ ನೀರು ರಾತ್ರಿ ಅಥವಾ ಬೆಳಗ್ಗೆ ಹಿಂಗಾಗಿತ್ತು ಸರ್. ನೀರು ಮೇಲೆ ಬಂದೇ ಇಲ್ಲ ಸರ್, ಮೋಟರ್ ಬಂದಾಗ್ಬಿಡುತ್ತೆ ಸರ್. ಅದು ಕೆಳಗಡೆ ಸತ್ತು ಬಿದ್ದದ್ದಲ್ಲ ಸರ್.
ಬಿಸಿಎಂ ಹಾಸ್ಟೆಲ್ನಲ್ಲಿ ಊಟ, ವಸತಿ, ನೀರು ಸೇರಿದಂತೆ ಹಲವು ಸಮಸ್ಯೆಗಳಿದ್ರೂ ಆ ಬಗ್ಗೆ ವಾರ್ಡನ್ ಬಳಿ ಹೇಳಿಕೊಂಡ್ರೂ ಪರಿಹಾರ ಸಿಗದೇ ಇದ್ದಾಗ ಬುಧವಾರ ಮುಂಜಾನೆ ವಿದ್ಯಾರ್ಥಿಗಳು ಹಾಸ್ಟೆಲ್ ಉಪಹಾರವನ್ನ ಸೇವಿಸದೆ ನೇರವಾಗಿ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ಹಠಾತ್ ಪ್ರತಿಭಟನೆ ನಡೆಸಿದ್ದಾರೆ. ವಿಷಯ ತಿಳಿದು ಹಾಸ್ಟೆಲ್ಗೆ ಆಗಮಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಹಾಗೂ ನಗರಸಭಾ ಸದಸ್ಯ ಸಂಜಯ್ ನಂದ್ಯಾಳ್ಕರ್ ಅವರು ಹಾಸ್ಟೆಲ್ ಅವ್ಯವಸ್ಥೆಯ ಮಾಹಿತಿಯನ್ನ ಪಡೆದು ಯಾವುದೇ ಕಾರಣಕ್ಕೂ ಈಗ ತಯಾರಿಸುವ ಆಹಾರವನ್ನ ವಿದ್ಯಾರ್ಥಿಗಳಿಗೆ ನೀಡದಂತೆ ಹೊರಗಡೆಯಿಂದ ಆಹಾರ ತಂದು ನೀಡುವಂತೆ ವಾರ್ಡನ್ಗೆ ನಿರ್ದೇಶಿಸಿದ್ದಾರೆ. ನಂತರ ತಹಶೀಲ್ದಾರ್ ಕಾರ್ಯಾಲಯದ ಬಳಿ ಪ್ರತಿಭಟನೆ ನಡೆಸುತ್ತಿದ್ದ ವಿದ್ಯಾರ್ಥಿಗಳ ಬಳಿಗೆ ಬಂದು ಮಾಹಿತಿ ಪಡೆದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಆಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ಸೇರಿದ್ದ ನೂರಾರು ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆ ಹೇಳಿಕೊಂಡಿದ್ದಾರೆ. ವಿದ್ಯಾರ್ಥಿಗಳನ್ನ ಸಮಾಧಾನಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ವಾರ್ಡನ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಹಾಗೂ ಇನ್ನು ಮುಂದೆ ಈ ಅವ್ಯವಸ್ಥೆಯ ಕಟ್ಟಡದಲ್ಲಿ ಅಡುಗೆ ಮಾಡುವುದಿಲ್ಲ, ತಮಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗುವುದು ಹಾಗೂ ಒಂದು ವಾರದೊಳಗೆ ಪರ್ಯಾಯ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿ ವಿದ್ಯಾರ್ಥಿಗಳನ್ನ ಸಮಾಧಾನಿಸಿ ಕಳುಹಿಸಿದ್ದಾರೆ.
ನಂತರ ವಿದ್ಯಾರ್ಥಿಗಳು ವಸತಿ ಇರುವ ಪದವಿ ಕಾಲೇಜಿನ ಕಟ್ಟಡಕ್ಕೆ ಭೇಟಿ ನೀಡಿದ ತಹಶೀಲ್ದಾರರು ತಾತ್ಕಾಲಿಕವಾಗಿ ಅದೇ ಕಟ್ಟಡದಲ್ಲಿ ಅಡುಗೆ ಮಾಡುವ ವ್ಯವಸ್ಥೆಗೆ ಅವಕಾಶ ಮಾಡಿಕೊಟ್ಟು ಶಾಸಕರ ಜೊತೆ ಮಾತನಾಡಿ ಒಂದು ವಾರದ ನಂತರ ಬೇರೆ ಕಟ್ಟಡದಲ್ಲಿ ಸೂಕ್ತ ವ್ಯವಸ್ಥೆ ಮಾಡುವ ಭರವಸೆ ನೀಡಿದ್ದಾರೆ. ಹಿಂದುಳಿದ ವರ್ಗಗಳ ಇಲಾಖೆಯ ಜಿಲ್ಲಾ ಅಧಿಕಾರಿ ಸತೀಶ್ ಜಿ ಕೂಡ karavali munjavu digital ಜೊತೆ ಮಾತನಾಡಿ ಆಗಿರುವ ಲೋಪದ ಬಗ್ಗೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಹಾಗೂ ಶೀಘ್ರ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದ್ದಾರೆ.
ಈ ಬಿಲ್ಡಿಂಗ್ ಏನು ಮಾಡ್ಲಿಕ್ಕೆ ಹೋಗ್ಬೇಡ.
ನೀವು ಇವತ್ತಿಂದ
ಅದೊಂದು ಸ್ವಲ್ಪ ಡೈನಿಂಗ್ ಹಾಲ್ ಒಂದು ಸ್ವಲ್ಪ ಕೊಡ್ಸಿರಿ ಸರ್.
ಅಲ್ಲ ನೋಡಿ, ಮತ್ತೆ ಶನಿವಾರ ಮೀಟಿಂಗ್ ಇದೆ ಅಂತಂದ್ರಲ್ಲ MLA ಸಾಹೇಬ್ರ ಜೊತೆಗೆ, VT ಜೊತೆ ಮೀಟಿಂಗ್ ಇದೆ ಅಂತಂದ್ರಲ್ಲ, ಆಯಿತು.
ಅದೇ ಮೀಟಿಂಗ್ ಅದೇ ಸರ್.
ನಾಳೆ ಗುರುವಾರ ಶುಕ್ರವಾರ ಒಂದು 2 ದಿವಸ ಇದು ನೀರಂತೂ ನೀವು ಇದು ಮಾಡ್ಲಿಕ್ಕೆ ಹೋಗಬೇಡಿ, ರಿಪೇರಿ ಮಾಡ್ಲಿಕ್ಕೆ ಹೋಗಬೇಡಿ, ನೀರು ಇಲ್ಲೇ ಸಪ್ಲೈ ಮಾಡ್ಲಿಕ್ಕೆ ಹೋಗಬೇಡಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಮತ್ತು ಊಟದ್ದು ಏನಿದೆ ನೀವು ಅದು ಪರ್ಯಾಯ ವ್ಯವಸ್ಥೆ ನೋಡಿ, ನಿಮ್ಮ ಸತೀಶ್ ಅವ್ರಿಗೆ ಸ್ವಲ್ಪ ಮಾತಾಡಿ, ಇವತ್ತೇ ಬಗೆಹರಿಸ್ಬೇಕಾದ್ರೆ.
ಹಾಂ ಸರ್, ಹಾಂ ಸರ್,
ಇಲ್ಲ ಸುಮ್ಮನೆ ಮತ್ತೆ ಇವ್ರ ಮಕ್ಕಳು ಪದೇ ಪದೇ ಸ್ಟ್ರೈಕ್ ಮಾಡೋದು, ಯಾಕಂದರೆ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ನಮ್ಮ ಸಮಸ್ಯೆ ಅಲ್ಲೇ.
ಹಾಂ ಸರ್.
ಅವ್ರ ಮಕ್ಕಳಾಗಲಿ ನಮ್ಮ ಮಕ್ಕಳಾಗಲಿ ಎಲ್ಲ ಒಂದಲ್ಲ.
ದೇಶಪಾಂಡೆ ಸರ್ ಅವ್ರು ಉಸ್ತುವಾರಿಯಲ್ಲಿ ಇದು ಮಾಡ್ಕೊಂಡು VT building ಬಗ್ಗೆ ಚರ್ಚೆ ಮಾಡೋಣ ಅಂತ ನಿನ್ನ ಮಾತಾಡಿದ್ರು ಸರ್. ಅಲ್ಲಿ MLA ಅವ್ರ ಗಮನಕ್ಕೂ ತಂದಿದ್ದೇವೆ ಸರ್. ಇದನ್ನೆಲ್ಲ ನಮಗೆ ತೊಂದರೆ ಆಗ್ತಾ ಇದೆ ಸರ್. ಇಂಥ ಬಿಲ್ಡಿಂಗ್ ಇರೋದ್ರಿಂದ ನಾವು ಏನು ತೊಳೆದ್ರು ಬಳದ್ರು ಸರ್ ಹೊಲಸೆ ಕಾಣ್ತದೆ ಸರ್. ಮತ್ತೆ ಎಲ್ಲ ಈ ಟ್ಯಾಂಕ್ ಸಹಿತ ಹಳೆ ಸರ್, ಎಲ್ಲ ಟ್ಯಾಂಕ್ಗಳು ತೀರಾ ಹಳೆ ಸರ್. ನಾವು ರಿಪೇರಿ ಮಾಡೋಕ್ಕೂ ಅವಕಾಶ ಇಲ್ಲ ಸರ್. ಈಗ 60-70 ವರ್ಷದ ಬಿಲ್ಡಿಂಗ್ ಅಂತ ಸರ್.
ಅಲ್ಲ, ನೀವೇ ಹೇಳಿದ್ರಲ್ರಿ ವಾರಕ್ಕೆ ಒಂದ್ಸಲ ಬರ್ತಾರಂತ್ರಿ, ಮತ್ತೆ ಈಗ ಡೈಲಿ ಬರ್ತಾರೆ ಹೇಳ್ತಿರಲ್ಲ.
ವಾರಕ್ಕೊಮ್ಮೆ ಬರ್ತಾರೆ ಸರ್, ಬಂದು ಹೋಗ್ತಾರೆ ಸರ್. ಅವ್ರು ಯಾವ ಬರ್ತಾರೆ ಗೊತ್ತಿಲ್ಲ.
ಸಮಸ್ಯೆ ಕೇಳೋದಿಲ್ಲ ಸರ್ ಅವರು.
ಈಗೀಗ ಬರಾದ್ರಿ ಸರ, ಅವಾಗ ಕಂಪ್ಲೀಟ್ ಮಾಡೋಲ್ಲ. ಈಗೀಗ ಬರಾದ್ರೆ ಅವಾಗ ಬರ್ತಿಲ್ರಿ ಸರ್.
ಅಲ್ಲ ಸರ್, ಅವ್ರು ಸಮಸ್ಯೆ ಕೇಳಲ್ಲ ಸರ್, ನಾವೇ ತಗೊಂಡು ಹೋಗ್ತಿದೀವಿ. ನಾವು ಸಮಸ್ಯೆ ತಗೊಂಡು ಹೋದ್ರು ಅದನ್ನ ಕ್ಲಿಯರ್ ಮಾಡ್ತಿಲ್ಲ ಸರ್ ಅವರು.
ಸಮಸ್ಯೆ ಅಂದ್ರೆ ಸರ್, ಈ ಬಿಲ್ಡಿಂಗ್ ಸಮಸ್ಯೆಯನ್ನ ನಮ್ಗೆ ಬಗೆಹರಿಸ್ತಾ
ನಾವು ತಗೊಂಡು ಹೋಗಿರೋ ಸಮಸ್ಯೆನ ಯಾವುದು ಕ್ಲಿಯರ್ ಮಾಡಿಲ್ಲ ಸರ್ ಇನ್ನು ಮಟ್ಟ.
ಈಗ ನಿಮ್ಮ ಪ್ರಕಾರ ಒಂದು ನೀರು, ಸೆಕೆಂಡು ಊಟದ್ದು, ಮೂರನೇದು ಆಟದ ಸಾಮಾನುಗಳು, ನಾಲ್ಕನೇದು ಸೋಲಾರು, ಆಮೇಲೆ ಕಿಟ್ಟು, ಆಮೇಲೆ ವಸತಿ, ಆರಲ್ಲ.
ಹಾಂ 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 ಸರ್, ಆಯ್ತು. ಕಿಟ್ಟು. ಹಾಂ ಸರ್, ವಸತಿದು ಸರ್.
ಈಗ ನೀವು ಯಾವ ಕಾರಣಕ್ಕೂ ಇಲ್ಲಿ ನಾನು ಹೇಳಿದ್ದೇನೆ, ಈಗ ನೀವು ನಾಷ್ಟ ಮಾಡಿಲ್ಲ ಬೆಳಿಗ್ಗೆ, ಅವ್ರೇನು ಪಲಾವ್ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ, ನೀವು ನಾಷ್ಟ ಮಾಡಿಲ್ಲ.
ಹಾಂ ಸರ್.
ನಾನು ಅವ್ರಿಗೆ ಹೊರಗಿಂದ ನಾಷ್ಟ ತಂದು ಕೊಡಂತ ಹೇಳಿದೆ, ನಾನು ನಾಷ್ಟ ಮಾಡ್ಲಿಕ್ಕೆ ಹೋಗಬೇಡಿ.
ಸರ, ಅದ ಇದು ಅದ ಇಲ್ಲ ಸರ, ಅದು ಹಾವು ಹಾವು ಗೀವು ಎಲ್ಲ ಬಿದ್ದಿದಲ್ಲ ಸರ್, ಅದು ನೀರು
ಹೇಳ್ತೇನೆ ಮುಗೀತಲ್ಲ ನಿಮ್ದು, ಮತ್ತೇನಿದೆ ನಾನು ಮಾತಾಡಲಿ ಈಗ? ಹೌದಪ್ಪ, ಅದೆಲ್ಲ ಗೊತ್ತಾಗೈತಿ, ಟ್ಯಾಂಕರ್
ನೋಡಿ ನೋಡಿ.
ತೊಗೊಂಡಾರ ಸರ್.
ಹೇಳೀನಿ ನಾ ಹೇಳ್ತೇನೆ ಕೇಳಪ್ಪ, ನಾನು ಮಾತಾಡ್ತೇನೆ.
ಹುಡುಗರು ಸಮಸ್ಯೆ ಆಗತೈತ್ರಿ ಸರ್. ಹಾಂ
ಆ ಟ್ಯಾಂಕಿಂದ ನೀರು ದುರಸ್ತಿ ಮಾಡೋದು ಬೇಡ, ನೀರು ಬಿಡೋದು ಬೇಡ ಅಂತ ಹೇಳ್ತೇನೆ ಅವ್ರಿಗೆ, ಆಯಿತಾ? ಜೊತೆ ಚರ್ಚೆ ಮಾಡೀನಿ, ಎಲ್ಲಿ ಅಲ್ಲೇ ಚರ್ಚೆ ಮಾಡೀನಿ. ಏನೋ ಟ್ಯಾಂಕು ರಿಪೇರಿ ಮಾಡಿದರು, ಆಮೇಲೆ ಈಗ ಸೀಸನ್ ನೀರು ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ. ಒಂದು 15 ದಿವಸದಿಂದ ಮಾತಾಡಿದ್ದೇನೆ. ಅದು ಟ್ಯಾಂಕ್ ನೀರು ಇವತ್ತಿಂದ ಯಾವುದೇ ಕಾರಣಕ್ಕೂ ಬಿಡಬೇಡ ಅಂತ ಹೇಳಿದ್ದೀನಿ.
ಸರ್, ಇವತ್ತಿನ ಸಮಸ್ಯೆ ಅಲ್ರಿ ಸರ್, ಅವಾಗಿಂದ ಹೇಳತ್ತೀವಿ ಸರ್.
ಅಲ್ಲ, ನೀವು ನಂಗೆ ಹೇಳಕತ್ತೀರಿ ಇವತ್ತಲ್ಲ, ನೀವು ನಂಗೆ ಹೇಳ್ತಾ ಇರೋದು ಇವತ್ತಲ್ಲ, ಅದು ಅವ್ರಿಗೆ ಹೇಳಿರು, ನಾನು ಗಮನಕ್ಕೆ ಬಂದ್ಕೊಳ್ಳೋ ಅವ್ರಿಗೆ ಹೇಳೀನಿ, ಅಲ್ಲಿಂದ ನೀರು ಸಪ್ಲೈ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೀನಿ.
ಅವಾಗ ಕಂಪ್ಲೀಟ್ ಮಾಡ್ಕೋಬೇಕ್ರಿ ಸರ್. ಹಾಂ ಸರ್. ಸರ್, ಅವ್ರು ಹೇಳಿವಲ್ರಿ ಸರ್. ಹಾಂ.
ಒಂದು ಸುಮ್ಮನೆ ಮಾತಾಡ್ತಾ ಇರ್ತಾರಪ್ಪ.
ತೆಲಂಗಾಣ ಚುನಾವಣೆಗೆ ರಾಜ್ಯವನ್ನ ಕಾಂಗ್ರೆಸ್ ಎಟಿಎಂ ಆಗಿ ಬಳಸಿಕೊಂಡಿದೆ. ರಾಜ್ಯದ ಹಣವನ್ನ ಕೊಳ್ಳೆ ಹೊಡೆದು ಪ್ರಚಾರಕ್ಕೆ ಬಳಸಿಕೊಂಡಿದೆ ಎಂದು ಮಾಜಿ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರೋಪಿಸಿದ್ದಾರೆ. ಶಿರಸಿ ನಗರದ ದೀನ್ ದಯಾಳ್ ಸಭಾಭವನದಲ್ಲಿ ಬಿಜೆಪಿ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ತೆಲಂಗಾಣ ಗೆದ್ದಿರುವುದು ನಾವೇ ಎಂದು ಹೇಳಿಕೊಂಡು ಕಾಂಗ್ರೆಸ್ ಮುಖಂಡರು ಓಡಾಡ್ತಿದ್ದಾರೆ. ಬಿಆರ್ಎಸ್ನಿಂದ ಕಾಂಗ್ರೆಸ್ ಗೆದ್ದಿದೆ ಎನ್ನುವುದನ್ನ ಅರ್ಥ ಮಾಡಿಕೊಳ್ಳಲಿ. ಮುಂದಿನ ದಿನಗಳಲ್ಲಿ ತೆಲಂಗಾಣವನ್ನ ಬಿಜೆಪಿ ಪಡೆಯುತ್ತದೆ ಎಂದು ಹೇಳಿದ್ರು. ಬಿಜೆಪಿ ಮೇಲೆ ಜನಸಾಮಾನ್ಯರಿಗೆ ನಂಬಿಕೆ ಹಾಗೂ ವಿಶ್ವಾಸವಿದ್ದು, ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಗೆದ್ದು ರಾಜ್ಯದಲ್ಲಿ 28 ಸ್ಥಾನ ಗೆದ್ದು ಮತ್ತೊಮ್ಮೆ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಸ್ಥಾಪನೆಯಾಗುವಂತೆ ಕಾರ್ಯನಿರ್ವಹಿಸಬೇಕಿದೆ ಎಂದರು.
ವಿವಾದಿತ ಕಟ್ಟಡ ಬಾಬ್ರಿ ಮಸೀದಿ ಅದು ಶತಶತಮಾನಗಳಿಂದ ಭಾರತೀಯ ಜನರಿಗೆ ಒಂದು ಕಳಂಕದ ಕೇಂದ್ರವಾಗಿ ಅದು ಇತ್ತು. ಅದರ ವಿರುದ್ಧ ಹೋರಾಟಗಳು ನಡೀತಾನೆ ಇತ್ತು. ಆದರೆ ಡಿಸೆಂಬರ್ 6 ಇವತ್ತಿನ ದಿನ 92ನೇ ಇಸ್ವಿ ಅವತ್ತು ಆ ಕಳಂಕದ ಒಂದು ವಿವಾದಿತ ಕಟ್ಟಡ ಅದು ಧ್ವಂಸವಾಗಿ ನಮ್ಮ ದೇಶದ ಜನರಲ್ಲಿ ಒಂದು ಸ್ವಾಭಿಮಾನ ಜಾಗೃತವಾಗಿರೋದು ಪ್ರಕಟವಾಗಿರುವಂಥ ದಿನ. ಹಾಗಾಗಿ ಈ ದಿನವನ್ನ ನಾವು ಇವತ್ತು ಯಾಕೆ ನೆನಪಿಸ್ಕೊಳ್ಳೇಬೇಕಾಗಿದೆ ಅಂದ್ರೆ, ಅದೇ ಸ್ಥಳದಲ್ಲಿ ರಾಮ ಹುಟ್ಟಿರುವಂತಹ ಆ ವಿವಾದಿತ ಕಟ್ಟಡ ಇದ್ದಂತಹ ಅದೇ ಸ್ಥಳದಲ್ಲಿ ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ ಮತ್ತು ಜನವರಿಯೊಳಗೆ ಅದು ಉದ್ಘಾಟನೆ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ.
ಅಧ್ಯಕ್ಷತೆ ವಹಿಸಿ ವೆಂಕಟೇಶ್ ನಾಯಕ್ ಮಾತನಾಡಿ, ವಿಧಾನಸಭಾ ಚುನಾವಣೆಯ ನಂತರ ಪಕ್ಷದ ಹಿನ್ನಡೆಯಿಂದ ನಿರಂತರ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈಗ ಉತ್ಸಾಹಿ ಯುವ ನಾಯಕ ಬಿವೈ ವಿಜಯೇಂದ್ರ ಮತ್ತು ಹಿರಿಯ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಪಕ್ಷದ ಸಂಘಟನೆ ಮಾಡಬೇಕಿದೆ ಎಂದರು. ಜಿಲ್ಲಾ ಪ್ರಭಾರಿ ಗಿರೀಶ್ ಪಟೇಲ್, ವಿಭಾಗ ಸಹ ಪ್ರಭಾರಿ ಎನ್ಎಸ್ ಹೆಗಡೆ, ಪಶ್ಚಿಮ ಘಟ್ಟ ಕಾರ್ಯಪಡೆ ಮಾಜಿ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಪಂಚಾಯತ್ ರಾಜ್ ವಿಕೇಂದ್ರೀಕರಣ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ, ಸಹ ಪ್ರಭಾರಿ ಪ್ರಸನ್ನ ಕೆರೆಕೈ, ಮಾಜಿ ಶಾಸಕ ಸುನಿಲ್ ಹೆಗಡೆ ಉಪಸ್ಥಿತರಿದ್ದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರು ಎಸಳೆ ಸ್ವಾಗತಿಸಿದರು. ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್ ನಿರೂಪಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು.
ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.